ನೀವು ಸ್ಟ್ಯಾಚು ಮಾಡಿ ಊರಲ್ಲಿ ನಿಲ್ಸಿ, ಊರು ಮೂರು ಮುಂದೆ ನಿಲ್ಸಿ ಸ್ಟ್ಯಾಚು ಮಾಡಿ, ಆದ್ರೆ ಅವ್ರಂಗೆ ಓದಕ್ಕಾಗಲ್ಲ. ಊಟ ಮಾಡಿ ಓದಬೇಕು. ನಾನು ಎಂಟು ಆರು ಗಂಟೆ ಅಂತ ಹೇಳಿದ್ದೀನಿ, ನಿಮಗೆ ಎಂಟು ಗಂಟೆ ಓದಕ್ಕೂ ಅವಕಾಶ ಇದೆ, ಎಂಟು ಗಂಟೆ ಓದಕ್ಕೂ ಅವಕಾಶ ಇದೆ. ಹಾ, ಇದೇ ಡಾಕ್ಟರ್ ಅಂಬೇಡ್ಕರ್ ಅವರು ಕೊಲಂಬಿಯಾ ಯೂನಿವರ್ಸಿಟಿಲಿ ಓದುವಾಗ ಅವ್ರದ್ದು ನಿಮ್ಮ ಏಜೆ, ನಿಮ್ಮ ಏಜೆ ಅವ್ರಿಗೂ ಹದಿನೆಂಟು ಇಪ್ಪತ್ತು ಮೂವ ಇಪ್ಪತ್ತೈದು ಏಜೆ ಅವ್ರಿಗೂ ಕೂಡ. ಆ ಏಜಲ್ಲಿ ಹಾಡ್ಬೇಕು ಅನ್ನೋ ಏಜು, ಕುಣಿಬೇಕು ಅನ್ನೋ ಏಜು, ಸುತ್ತಾಡಬೇಕು ಅನ್ನೋ ಏಜು. ಅವ್ರ ಫ್ರೆಂಡ್ಸ್ ಎಲ್ಲ ಹಂಗೆ ಆಡ್ತಿದ್ರು ಕೊಲಂಬಿಯಾ ಯೂನಿವರ್ಸಿಟಿ ಬೀದಿ ಬೀದಿಗಳಲ್ಲಿ. ಆದ್ರೆ ಬಾಬಾ ಸಾಹೇಬರು ಎಂಟು ಗಂಟೆ ಹತ್ತು ಗಂಟೆ ಓದ್ತಾ ಇದ್ರು. ಯಾಕೆ ಓದಿದ್ರು? ಅವ್ರಿಗೆ ಆ ಕಿಚ್ಚಿತ್ತು, ಆ ಕಿಚ್ಚು, ನಾನು ನನ್ನ ಸಮುದಾಯಕ್ಕೆ ಏನಾದ್ರೂ ಮಾಡ್ಬೇಕು ಅನ್ನೋ ಕಿಚ್ಚಿತ್ತು. ಈ ದೇಶವನ್ನು ಸರಿಪಡಿಸಬೇಕು, ಈ ದೇಶದ ಕೋಟ್ಯಾಂತರ ಜನ ನತದೃಷ್ಟರಿಗೆ ನಾನು ನ್ಯಾಯ ಒದಗಿಸ್ಬೇಕು ಅನ್ನೋ ಕಿಚ್ಚಿತ್ತು, ಅದಕ್ಕೆ ಓದಿದ್ರು. ಸೊ ನಿಮ್ಗೆ ಆ ಕಿಚ್ಚು ಬಂದ್ರೆ ನೀವು ಓದ್ತೀರಾ. ಆ ಕಿಚ್ಚನ್ನ ಬರ್ಸ್ಬೇಕಾಗಿರೋರು ಯಾರು ಅಂದ್ರೆ ಪೇರೆಂಟ್ಸ್, ತಂದೆ ತಾಯಿಗಳು ಬೈ ಬರ್ಸ್ಬೇಕು ಆ ಕಿಚ್ಚನ್ನ. ನಿಮ್ಗೆ ಆ ಕಿಚ್ಚಿಲ್ದೆ ಹೋದ್ರೆ ಮಕ್ಕಳಿಗೆ ಹೆಂಗ್ ಟ್ರಾನ್ಸ್ಫರ್ ಮಾಡ್ತೀರಾ ನೀವು ಆ ಕಿಚ್ಚನ್ನ, ಅಲ್ವಾ? ಇದು ತುಂಬಾ ಮುಖ್ಯ, ತುಂಬಾ ಮುಖ್ಯ. ನಿಮಗೆ ಗೊತ್ತಿದೆ, ಈಗ ಇಡೀ ಸ್ವತಂತ್ರ ಬಂದು ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಎಲ್ಲ ಆಗಿರುವಾಗ್ಲೂ ಕೂಡ ನೀವು ಯಾವ ಸೆಕ್ಟ್ರಲ್ಲೂ ಕೂಡ ನೀವು ಏನೂ ಅಚೀವ್ಮೆಂಟ್ ಮಾಡಕ್ ಆಗಿಲ್ಲ. ಉನ್ನತವಾದ ಕೃಷಿ ಕ್ಷೇತ್ರದಲ್ಲೂ ಆವಾಗ ಯಾರು ಲ್ಯಾಂಡ್ ಲಾರ್ಡ್ಸ್, ಈಗಲೂ ಅವರೇ ಲ್ಯಾಂಡ್ ಲಾರ್ಡ್ಸ್. ಕೈಗಾರಿಕಾ ಕ್ಷೇತ್ರದಲ್ಲಿ ಯಾರು ಅವಾಗ ಬಿಸ್ನೆಸ್ ಮನ್ಗಳು, ಈಗಲೂ ಅವರೇ ಬಿಸ್ನೆಸ್ ಮನ್ಗಳು. ನೀವೇನು ಅಂತ ದೊಡ್ಡ ರೆವಲ್ಯೂಷನರಿ ಚೇಂಜಸ್ ಮಾಡಕ್ ಆಗಿಲ್ಲ. ನಿಮ್ಗೆ ಇರೋದು ಒಂದೇ ಒಂದು ದಾರಿ, ಅದು ನಾಲೆಡ್ಜ್ ಗೈನ್ ಮಾಡೋದು. ಅಲ್ಲಿ ಮಾಡಿದ್ರೆ ನೀವು ಎಲ್ಲಿ ಬೇಕಾದ್ರೂ ಸರ್ವೈವ್ ಆಗ್ಬೋದು. ನೀವು ಅದನ್ನೇ ಸರಿಯಾಗಿ ಮಾಡ್ಲಿಲ್ಲ ಅಂದ್ರೆ ಇನ್ನು ವಿಮೋಚನೆ ಹೆಂಗಾಗುತ್ತೆ ಕಮ್ಯುನಿಟಿಗೆ?